ನಮಸ್ತೆ, ಇವತ್ತೊಂದು ಫಿಶ್ ಕಬಾಬ್ ರೆಸಿಪಿ ಜೊತೆ ಬಂದಿದ್ದೀನಿ. ತುಂಬ ಈಸಿಯಾಗಿದೆ, ಬೇಗ ಮಾಡ್ಕೋಬೋದು. ಒಂದು ಸಣ್ಣ ಬೌಲ್ ಅಥವಾ ಪಾತ್ರೆಗೆ ಒಂದು ಮೊಟ್ಟೆ ಹಾಕ್ಕೊಳ್ಳಿ. ಅದಕ್ಕೆ ಮನೇಲಿ ಮಾಡಿರುವಂತಹ 1.5 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಆ ಖಾರದ ಪುಡಿಗೆ ತಕ್ಕನಾಗಿ ಉಪ್ಪು ಹಾಕ್ಕೊತ ಇದ್ದೀನಿ. ಒಂದು full packet fish kebab powder ಹಾಕ್ಕೊಳ್ತಾ ಇದ್ದೀನಿ. ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕೆ ಅಂದರೆ ಆ ಕಬಾಬ್ ಪೌಡ್ರಲ್ಲಿ ಆಲ್ರೆಡಿ ಸಾಲ್ಟ್ ಇರುತ್ತೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಿಕ್ಸ್ ಮಾಡಿ ಒಂದೊಂದೇ ಮೀನನ್ನ ಆ ಮಸಾಲೆಯಲ್ಲಿ ಎತ್ತಾ ಬನ್ನಿ. ಅದನ್ನ ಎಲ್ಲ ಫಿಶ್ಗೂ ಮಸಾಲೆನ ಹಚ್ಚಾದ ನಂತರ ಅದಕ್ಕೆ ಅರ್ಧ ಭಾಗದಷ್ಟು ನಿಂಬೆ ಹುಳಿಯನ್ನು ಹಿಂಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 20ರಿಂದ 30 ನಿಮಿಷದ ಕಾಲ ಅದನ್ನ ಮುಚ್ಚಿಟ್ಕೊಳ್ಳಿ. ನಿಮ್ಮ ಮನೇಲಿ ರೆಫ್ರಿಜರೇಟರ್ ಇದ್ದರೆ ಒಂದು 20 ನಿಮಿಷ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಇಲ್ಲಿ ಬಾಣಲಿಲಿ ಸ್ವಲ್ಪನೇ ಸ್ವಲ್ಪ ಎಣ್ಣೆ ತೊಗೊಂಡು ಒಂದೊಂದೇ ಫಿಶ್ ಹಾಕ್ಕೊಂಡು ಸಣ್ಣ ಉರಿಲಿ ಡೀಪ್ ಫ್ರೈ ಮಾಡ್ತಾ ಬನ್ನಿ. ಜಾಸ್ತಿ ಎಣ್ಣೆ ಹಾಕ್ಕೊಂಡ್ರೆ ಅದನ್ನ ನೆಕ್ಸ್ಟ್ ಟೈಮ್ ಯೂಸ್ ಮಾಡೋಕ್ಕಾಗಲ್ಲ, ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆಲಿ ಡೀಪ್ ಫ್ರೈ ಮಾಡ್ಕೊಳ್ಳಿ. ಫಿಶ್ ಕಬಾಬ್ ರೆಡಿಯಾಗಿದೆ. Thanks for watching.